Hey guys, good morning, welcome back to my YouTube channel Rakshi Tulu ಟಾಕ್ಸ್ಗು ಮಾತೆರಿಗೆಲ್ಲ ಸೊಲ್ಮೆಲು. ಎಂಚೋಲ್ಲರ್ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿ ಡೇ ಬತ್ತದು ಮಂಡೇ. ಸೊ ಮಂಡೇ ವ್ಲಾಗ್ನ ಮಂತೊಂದುಲ್ಲೆ. ಮಂಡೇ ವ್ಲಾಗ್ ಇನಿ ಸ್ಪೆಷಲ್ ದಾದ ಪಂಡ ಇನಿ ಮಸ್ತ್ ಬ್ಯುಸಿ ಉಲ್ಲೆ. ಸೊ ಐತೆ ಎಡಿಟ್ಲ ನಿಕ್ಲೆಗ್ ವ್ಲಾಗ್ ಮಲ್ಪೊಡು ಪಂದ್ ಬೊಯ್ದೆ. ನಿಕುಲು ಡೈಲಿ ರೋಟೀನ್ದ ಬಗ್ಗೆ ಕೇನೊಂದಿಪ್ಪುವರು. ಸೊ ಅಂಚಾದ್ ಇನಿ ಕಾಂಡೆದ ಕೆಲವು ರೋಟೀನ್ಸ್ ನಿಗಲೊಟ್ಟುಗು ಶೇರ್ ಮಲ್ಪರುಂಡು. ಸೊ ಅವೆನ್ ಕ್ವಿಕ್ ಆದ್ ತೂದು ಬಲೆ, ಒಂಜಿ 2 ನಿಮಿಷದ ವೀಡಿಯೋ ಉಂಡು, ಅವೆನ್ ತೂದು ಬಲೆ. ಕಾಂಡೆದ ರೋಟೀನ್ ಇಂಚ ಇಪ್ಪುಂಡು ಅವೆನ್ ಪೂರ. ಐಡ್ ಬೊಕ್ಕ ಇತ್ತೆ ಯಾನ್ ಬೈಲೂರು ಪಿದಡ್ನಿ. ಒಂಜಿ ಮಿನಿ ಶಾಪಿಂಗ್ ಉಂಡು ಪಂಡ ಆತ್ ಮಲ್ಲ ಶಾಪಿಂಗ್ ಅತ್ತೆ, ಮಿನಿ ಶಾಪಿಂಗ್. ಮೆರೆಗೋಸ್ಕರ ಕೆಲವೊಂಜಿ ಐಟಮ್ ಗೆತೊಂಡುಂಡು. ಮೇರಿನಿ ಬೆಂಗಳೂರು ಪಿದಾಡ್ದಿರತ, ಅಂಚಾದ್ ಕೆಲವೊಂಜಿ ಐಟಮ್ ಗೆತ್ತು ಕೊರ್ಕ ಪಂದುಲ್ಲೆ. ಸೊ ಅವೆನ್ ನಿಕಲ್ನೊಟ್ಟುಗೆ ಯಾನ್ ಶೇರ್ ಮಲ್ಪುವೆ. ಸೊ ಐಟ್ ದುಂಬು ಒಂಜಿ 2 ನಿಮಿಷದ ವೀಡಿಯೋ ಉಂಡು, ಅವೆನ್ ತೂದು ಬಲೆ. ಯಾನ್ ನಿಕ್ಲೆಗ್ ರೆಡಿ ಆದ್ ಬೊಕ್ಕ ತಿಕ್ಕುವೆ, ಓಕೆನಾ?
ನಮನ ಬದುಕು ನನೊರಿಯನ ಬದುಕುದ ಲೆಕ್ಕ ಇಪ್ಪಂದ್. ಕೆಲವರ ಸೋಪೊಡಾಪುಂಡು, ಕೆಲವರ ಕಾಪೊಡಾಪುಂಡು. ಇನಿ ಗೆಂದಿನಾಯೆ ಎಲ್ಲೆ ಸೋಪರಲ ಯಾವು, ಇನಿ ಸೋತಿನಾಯೆ ಎಲ್ಲೆ ಗೆಂದರಲ ಯಾವು. ಒರಿಯರ್ನ ಬದುಕು ಒಂಜೊಂಜಿ ರೀತಿ. ವೆರಿ ಗುಡ್ ಮಾರ್ನಿಂಗ್ ಮಾತೆರೆಗ್ಲಾ. ಏರ್ ಮಾತ ಎನ್ನ ವ್ಲಾಗ್ ತೂವೊಂದುಲ್ಲರ್ ಮಾತೆರೆಗ್ಲಾ ಗುಡ್ ಮಾರ್ನಿಂಗ್ ಪನೊಂದು ಇನಿತ ವ್ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲೆ. ಆ್ಯಸ್ ಯೂಶುವಲ್ ಕಾಂಡೆ ಲಕ್ಕುದು ನಮನ ಡೈಲಿ ರೋಟೀನ್ ಇಪ್ಪುನನೆ. ಲಕ್ಕುದು ಬ್ರಷ್ ಮಲ್ಪುನ, ನೀರು ಪರ್ಪುನ, ಅಂಚನೆ ಇತ್ತಿನ ಪೂರ ಕ್ಲೀನ್ ಮಲ್ಪುನ. ನಮಕಂತೂ ಕ್ಲೀನ್ ಮಲ್ಪಂದೆ ತಿಂಡಿಲ ಸೇರುಜಿ. ಅಂಚಾದ್ ಯಾನ್ ಮೂಲು ಮೆರೆಗ್ ಪನೊಂದುಲ್ಲೆ, ಲಕ್ಲೆ ಲಕ್ಲೆ, 8 ಗಂಟೆ ಆಂಡ್, ಬೇಗ ಲಕ್ಲೆ ಪನೊಂದು.
ಏಪ್ಪ, ಟೈಮ್ ಆಂಡ, ಕಾಲೇಜ್ ಪೋಡತಾ? ಖಾಲಿ ಒಂಜಿ 5 ನಿಮಿಷ ಟೈಮ್ ಕೊರ್ಪೆ ಅತೆ, ಎಂಕ್ ಬೇಲೆ ಆಪುಜಿ ಇಲ್ಲದ. ಬಡಾಪುಂಡು ಎಂಕ್ ಬೇಗ. ಪ್ಯಾಂಟ್ ಪಸತ್ತೀನಿ ದಕ್ಕಿನಿ ನೆಟೆ ನೀ ಬೊರ್ಚ ಪಡ್ದು ಉಳ್ಳು ದೀತೆ.
ಕಾಂಡೆ ಅಂತೂ ಮೆರೆನ್ ಲಕ್ಕನಗ ಎಂಕ್ ಸಾಕ್ ಪಿರಿದ್ ಪೋಪುಂಡು. ನೆಕ್ಸ್ಟ್ ಏತ್ ಲಕ್ಕಂಡಲ ತುಲೆ ಇಂಚ ಮುಸ್ಕು ಪಾಡ್ದ್ ಜೆಪ್ಪುನು. ಉಂದೊಂಜೇ ಗೊತ್ತಿಪ್ಪುನ ಅರೆಗ್. ಲಕ್ಕಾದ್ ಲಕ್ಕಾದ್ ಸಾಕಾಪುಂಡು. ಬೊಕ್ಕ ಆ್ಯಸ್ ಯೂಶುವಲ್ ಡೈಲಿ ಅರೆಗ್ ಎಂಕಲ್ನ ಆಣನ್ ಬುಡ್ರೆ ಉಂಡು.
ಯಾವ ಟೈಮ್ ಉಂಡು? 7 ಗಂಟೆ.
ಅಂಚಾದ್ ಲಕ್ಕಾವೊಂದಿತ್ತೆ, ಬೇಗ ಪೋಲೆ ಪಾಪ ಆಯೆಗ್ ಕಾಲೇಜಿಗ್ ಲೇಟ್ ಆಪುಂಡು, ಶಾಲೆಗ್ ಲೇಟ್ ಆಪುಂಡು ಪನೊಂದು. ಅವು ಆಯಿ ಬೊಕ್ಕ ನೆಕ್ಸ್ಟ್ ಮೊಕಲ್ನ ರೂಮುಗು ಬತ್ತೆ. ಮೊಕಲ್ನ ರೂಮುಡಂತೂ ಕೇನ್ನೆ ಬೊರ್ಚಿ, ಒಂಜೊಂಜಿ ಒಂಜೊಂಜಿ ಕೊಡಿಟ್ ಪರ್ನ್ಯ ಲೋಟ ಸಮೇತ ಅಲ್ಲಲ್ಲೇ ಇಪ್ಪುಂಡು ನಮನ ಇಲ್ಲಡ್. ಏತ್ ಸರಿ ಪಂಡಲ ಆತೆ. ಸೊ ಏನ ಮಲ್ಪುನು, ನಮನ ಕರ್ತವ್ಯ ನಮ ಮಲ್ಪೊಡತ. ಅಂಚ ಪಂದ್ ಅವ್ಲೇ ದೀಯೆರೆ ಆಪುಜಿ, ಅವೇನಾಂಡಲ ನಮ ಮಲ್ಪೊಡೆ. ಅಂಚಾದ್ ಪೊಣ್ಣುಲಾದ್ ಇಪ್ಪುನಗ ಪೂರಲ ಮಲ್ಪೊಡಾಪುಂಡು. ಈ ಬೆಡ್ಶೀಟ್ ಎನ್ನ ಅಮ್ಮನ ಇಲ್ಲಡ್ದ್ ಯಾನ್ ಅಮ್ಮನ ನೆನಪುಗೋಸ್ಕರ ಕನತಿನ. ಅವು ಆಯಿ ಬೊಕ್ಕ ಪೂರ ಕ್ಲೀನ್ ಮಲ್ತುದು ನೆಕ್ಸ್ಟ್ ಕಪಟ್. ಈ ಕಪಟ್ನ ಬಗ್ಗೆ ಪನ್ನೆ ಬೊರ್ಚಿ. ಈ ಕಪಟ್ಡ್ ದೀತಿನ ಇತ್ತೆ ದೀತಿನ ಬೊಕ್ಕಗ್ ಇಪ್ಪುಜಿ. ಅಂಚನೆ ಡೈಲಿ ಅಂಚಿ ಇಂಚಿ ಆವೊಂದಿಪ್ಪುಂಡು. ಬಟ್ ಆಯಿನಾತ್ ಯಾನಂತೂ ಕ್ಲೀನ್ ಮಲ್ತ್ ದೀವೊಂದಿಪ್ಪೆ. ನೆಕ್ಸ್ಟ್ ಮೇರ್ ಲಕ್ಕಾದ್ ಲಕ್ಕಾದ್ ಲಕ್ಕದ್ ನೆಕ್ಸ್ಟ್ ಆಯನ್ ಹುಡುಗನ ಬುಡ್ರ ಪೋಯೆರ್. ನೆಕ್ಸ್ಟ್ ಅವು ಆಯಿ ಬೊಕ್ಕ ಯಾನೊಂತೆ ರೂಬಿನ್ ತೂಕ ಪಂದ್ ಬತ್ತೆ.
ಅಬ್ಬಾ, ಏಯ್, ಏನದೆ ಕುಬಿ? ಕೋಪ ಕೋಪ ಎಂಚಿನಂದು? ಪೋಪ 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 ಪೋ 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 C C C C C ಮಗ ಬರಡ ಬರಡ ಸೋನು ಅಲ್ಲಲ್ಲು ಕಟ್ಬಾಡ ಬರಡ ಬರಡ.
ಕಾಂಡೆ ಅಂತೂ ಏತ್ ಬೇಲೆ ಮಲ್ತುಂಡಲ ಮುಕ್ಯುನ ಪಂದ್ ಇಜ್ಜಿ, ಆಂಡಲ ಮಲ್ಪೊಡತ, ದಾದ ಮಲ್ಪುನು. ಅಂಚಾದ್ ನಮ ಇಲ್ಲಡ್ ಇಪ್ಪುನಗ ನಮನೆ ಮಲ್ಪೊಡಾಪುಂಡು. ಅಂಚಾದ್ ಬೆಡ್ಶೀಟ್ ಪೂರ ಚೇಂಜ್ ಮಲ್ತುದು ಕ್ಲೀನ್ ಮಲ್ತ್ ದೀಯೆ. ನೆಕ್ಸ್ಟ್ ಅವು ಆಯಿ ಬೊಕ ಅಡ್ಪುನ. ಪೂರ ಕ್ಲೀನ್ ಆದ್ ಬೊಕ್ಕ ಯಾನ್ ಅಡ್ಪುವೆ. ಪೂರ ಕ್ಲೀನ್ ಆದ್ ಅಡ್ತುದು ಒಚ್ಚುದು ಕ್ಲೀನ್ ಮಲ್ತ್ ದೀಪೆ. ಪೂರನ್ ರೂಮ್ನ್ಲ ಆತೆ. ಎಂಕ್ ಕ್ಲೀನ್ ಆಯಿ ಬೊಕ್ಕನೆ ವನಸ್ ತಿಂಡಿ ಪೂರ ಸೇರ್ನು, ಅಡೆ ಮುಟ್ಟ ದಾಲ ಸೇರುಜಿ. ಪಂಡ ಒಂಥರ ಮೈಂಡ್ ಅವು ಅಂಚಿ ಇಂಚಿ ಪೋವೊಂದಿಪ್ಪುಂಡು, ಕ್ಲೀನ್ ಆತಿಜತ, ಕ್ಲೀನ್ ಆತಿಜತ ಪನೊಂದು. ನೆಕ್ಸ್ಟ್ ಯಾನ್ ಮೂಲು ಬತ್ತೆ ಸೋನು ಬೊಕ ರೂಬಿನಕಲ್ನ ಗೊಬ್ಬುನ ತೂವರೆಗ್.
Good morning. ಅವೇನ ಮೋನ ಸೊಟ್ಟಲಕ ಅಪ್ಪೋ.
ಯಾನಂತೂ ಎನ್ನ ಡೈಲಿ ರೋಟೀನ್ದ ಬಗ್ಗೆ ವೀಡಿಯೋ ಮಲ್ತೊಂದು ಪೋಂಡ ಇಡೀ ದಿನ ಯಾವಂದ್. ಐಕೆ ನಿಕ್ಲೆಗ್ ಶಾರ್ಟ್ ಶಾರ್ಟ್ ಆದ್ ಪಾಡೊಂದುಲ್ಲೆ ಆತೆ. ನೆಕ್ಸ್ಟ್ ಯಾನ್ ಕುಲ್ಯೆ ಮೇರೆಗ್ ಪೂರ ಸೆಟ್ ಮಲ್ಪುಕ ಪಂದ್. ಅರೆಗಂತೂ ಒಂಜಿ ಬುಂಡ ಒಂಜಿ ನೆನಪಿಪ್ಪುಜಿ, ಐಕೋಸ್ಕರ. ಬೊಕ್ಕ ಅಲ್ಲ್ ಪೋದು ಎಂಕೆ ಬೊಬ್ಬೆ ಪಾಡುವೆರ್, ಈ ಒಂಜಿ ಪಾಡಿಯ ಒಂಜಿ ಪಾಡ್ದಿಜ ಪಂದ್. ಐಕೋಸ್ಕರ ಯಾನೇ ಪೂರ ಸೆಟ್ ಮನ್ಪರೆ ಕುಲ್ಲಿಯೆ. ಬೊಕಲ ಕೆಲವೊಂಜಿ ಆರೇ ನಾಡ್ದ್ ಕೊರಿಯೆರ್, ಅವೆನ್ ಪತೊನು ಉಂದೆನ್ ಪತೊನು, ಅವು ದೀಲ ಉಂದೆನ್ ದೀಲ ಪನೊಂದು.
ಆಂಡಲ ನಾಡೊಂದಿತ್ತೆ. ಬೊಕ್ಕ ಈನಾಂಡ್ ಪಂಡ ಆರ್ನ ಒಂಜಿ ಪಾನ್ ಕಾರ್ಡ್ ಇಜ್ಜಿ. ಯಾನೆ ಲಕ್ಕುದು ಪೋಯೆ. ಏತ್ ನಾಡಂಡ ತಿಕ್ಕಿಜಿ. ಬೊಕ್ಕ ಎಂಕುಲು ಲಕ್ಕಂಡನೆ ಅವು ತಿಕ್ಕುನತ ಅಂಚಾದ್ ಯಾನ್ ಲಕ್ಕಿಯೆ. ಆತ್ ಪೊರ್ತುಗು ಎನ್ನ ಮಾರ್ಕ್ಸ್ ಕಾರ್ಡ್ ನ್ ನಜ್ಜಿ ಬಿಜ್ಜಿ ಮಂತ್ ದೀತೆರ್. ಎಂಕ್ ಆಶ್ಚರ್ಯ ಆದ್ ಯಾನ್ ಬಲ್ತೊಂಬತ್ತ್ ತೂಯೆ. ಐಕ್ ಒಂಜಿ ಲ್ಯಾಮಿನೇಷನ್ ಫಸ್ಟ್ ಮಲ್ಪೊಡು ಪಂದ್ ಯಾನ್ ಡಿಸೈಡ್ ಆಯೆ. ಅವಾಯಿ ಬೊಕ್ಕ ಟೆಂತ್ ದಂತ ಎನ್ನ ಲ್ಯಾಮಿನೇಷನ್ ಉಂಡು. ಸೆಕೆಂಡ್ ಪಿಯುಸಿದ ಆತ್ ಜಾಗ್ರತೆಡ್ ದೀಂಡಲ ಅಂಚ ದಾಯೆಗ್ ಆತ್ಂಡ್ ಎಂಕ್ ಒಂಜೇ ಕ್ವಶನ್ ಮಂಡೆಡ್. ಅವಾಯಿ ಬೊಕ್ಕ ಮೇರೆ ಕುಲ್ಲಿಯೆರ್ ಆರ್ನ ಸೆಟ್ ಮಂತುದು.
ಸೊ ಆಲ್ರೆಡಿ ರೆಡಿ ಆಯೆ, ಸಿಂಪಲ್ ಆದ್ ರೆಡಿ ಆತೆ. ಪೋದು ಬರ್ಪುನಾತೆ ಜಸ್ಟ್ ಐಕ್ಕೋಸ್ಕರ. ಬೊಕ್ಕ ಮೊರಣಿಗೆ ತೊನ್ನೆ ಬ್ಯಾಗ್ ಯಾನ್ ಫೈಲ್ ಮಾತ ದೀತೆ, ಮೇರ್ನ ಜೆರಾಕ್ಸ್ ಮಾತ ಮಲ್ಪರುಂಡು ಅಂಚಾದ್. ಬೊಕ್ಕ ಫೈಲ್ ಮಾತ ಕೊನ್ರೆಗ್ ಇಂಚಿತ್ತಿನ ಬ್ಯಾಗ್ ಎಡ್ಡೆ ಆಪುಂಡು. ಅಂಚಾದ್ ಫೈಲ್ ನೆಟ್ ದೀತೆ. ಸೊ ಪೋದು ಕೆಲವೊಂಜಿ ಐಟಮ್ಸ್ ನೆಟ್ ಪಾಡ್ರೆ ಆಪುಂಡು. ಅಂಚಾದ್ ನೆಕ್ಸ್ಟ್ ಟೈಮ್ ನಿಕ್ಲೆಗ್ ವ್ಲಾಗ್ನ ಕಂಟಿನ್ಯೂ ಮಲ್ಪೆ ಪೋಯಿ. ಗೈಸ್, ಯಾನಿತ್ತೆ ಪಿದಡಿಯೆ. ಎನ್ನ ದಿಬ್ಬಣ ಇತ್ತೆ ಪಿರರ್ದು ಬರ್ಪುಂಡು ಪನ್ಯತ. ದೂರ ಕಟ್ಟು ಪಾಡ್ದಿಜ್ಜಿನ್ ಕೂಡ. ಕಾಂಡೆ ಕಾಂಡೆ ಬಲ್ತು ಪೋಪುಂಡು. ಉಡಿ ಕಟ್ಟು ಪಾಡ್ನಂದು ಗೊತ್ತಾಪುಜಿ. ಬೋಡೊಂದೆ ಬಲ್ತು ಪೋಪೆನೆ, ತಿಕ್ಕುನೆ ಇಜ್ಜಿ. ಯಾನ್ ಎಂಕ ಮಿನಿ ತಿಕ್ಕಂಡ ಬೊಕ್ಕ ಕಟ್ಟು ಪಾಡ್ಬಾಯ್ತಾ ಗೊತ್ತಿಪ್ಪುಂಡು. ಕಾಂಡೆ ಏತ್ಲೆತ್ತಂಡಲ ಬರ್ಪುನೆ ಇಜ್ಜಿ. ಪಿಂಕ ನಾಡೊಂದು ಪೋಪುನು ಇಂಕೆ. ಇತ್ತೆ ತುಲೆ, ಎನ್ನ ಎದುರುಡು ಎಂಚ ಪೋವೊಂದುಲ್ಲಲ್ ತುಲೆ. ಎನ್ನ ಎದುರುಡು ಎಂಚ ಪಿಂಕ ನಾಡೊಂದು ಪೋಪೋಲು. ಇಂದು ಚಿಟ್ಟೆ ಪಿರ ಪಿರ ಬರೊಂದುಂಡು. ಈ ಪಿಟ್ಟೆ ಮೂಲು ಬರೊಂದುಂಡು. ಸೊ ಅಂಗಡಿ ಕೆಲವು ಐಟಮ್ಸ್ ಮಾತ ಗೆತೊಂಬೆ. ವೀಡಿಯೋ ಮಲ್ಪರೆ ಆಪುಂಡ ಇಜ್ಜ ನಿಂಗೆ ಗೊತ್ತಿಜ್ಜಿ. ಒಂಜಿ ವೇಳೆ ಆಯ್ಜಿಂಡ ಇಲ್ಲ ಬತ್ತು ನಿಕ್ಲೆಗ್ ಕ್ಲಿಪ್ಪಿಂಗ್ಸ್ ಅವೆನ್ ಇಲ್ಲ ಬತ್ತು ಶೇರ್ ಮಲ್ಪೆ, ಓಕೆನಾ? ಒಂದು ಆಲ್ರೆಡಿ ಮೊರಣಿ ನಮ್ಮ ಯಾನ್ ಮೊರಣಿ ಅವರ ಪೋದಿತ್ತೆ. ಅಪಗ ಈ ಫೈಲ್ ಗೆತೊಂದಿತ್ತೆ. ಕೆಲವಾರಿಗೆ ಒರಿಜಿನಲ್ ಜೆರಾಕ್ಸ್, ಒರಿಜಿನಲ್ದ ಜೆರಾಕ್ಸ್ ಮಲ್ಪರೆ ಪೂರ ಇತ್ತುಂಡು. ಅಂಚಾದ್ ಪೋದು ಬತ್ತೆ. ಬೊಕ್ಕ ಆಂಜೋಕ್ಲೆಗ್ ಏತ್ ಪಂಡಲ ಗೊತ್ತುಂಡು ಆತ, ಬೇಜವಾಬ್ದಾರಿ ಇಪ್ಪುಂಡು ಒಂಜೊಂಜಿ ಅತ್ತ್ ಒಂಜಿ ಕಾರಣಕ್ಕೋಸ್ಕರ. ಐಟ್ಲ ನಮನ ಆಣಗ್ ಉದಾಸೀನ ಪೂರ ಜಾಸ್ತಿ ಉಂಡು. ಅಂಚಾದ್ ಓಲು ಓಲು ದಕ್ಕುನ ಬೊಡ್ಚಿಂದ್ ಪನ್ನ ಕಾರಣಕ್ಕೋಸ್ಕರ ಈ ಫೈಲ್ ರೆಡಿ ಮಲ್ತ್ ಕೊರಿಯೆ. ಪೂರ ಪೂರ ನೆಟ್ ಒರಿಜಿನಲ್ ಜೆರಾಕ್ಸ್ ಪೂರ ಪ್ರತಿಯೊಂಜಿ ಐಟಮ್ಲ ನೆಟ್ಟುಂಡು. ಓಲ ಮಿಸ್ ಆವರೆ ಬಲ್ಲಿ ಪನ್ಪುನ ಕಾರಣಕ್ಕೋಸ್ಕರ ಪೂರ ಒಟ್ಟಾದ್ ನೆಟ್ಟೆ ಕೊರೊಂದುಲ್ಲೆ. ಬೊಕ್ಕ ಪೇಪರ್ಸ್ ಪೂರ ದಾಲ ಮರ್ಚುಜತ ಅಂಚಿತ ಪೂರ ಪಾಂಡ ಅಂಚಾದ್. ಐಡ್ ಬೊಕ್ಕ ಕೆಲವೊಂಜಿ ಐಟಮ್ಸ್ ಕಂತೆ ಯಾನ್. ಈನ ಪಂಡ ಒಂಜಿ ಮೂಜಿ ಸಾಬೂನು. ಚಂದ್ರಿಕಾ ಇಜ್ಜಿಂಡ ಮೆಡಿಮಿಕ್ಸ್ ಯೂಸ್ ಮಲ್ಪುನಾರ್. ಅಂಚಾದ್ ಮೂಜಿ ಸಾಬೂನು ಕಂತೆ. ಐಡ್ ಬೊಕ್ಕ ಬ್ರಷ್ ಒಂಜಿ. ಬ್ರಷ್ ಮುಲ್ಪಲ ಉಂಡು, ಬಟ್ ಅವು ಜಾಸ್ತಿ ಯೂಸ್ ಮಲ್ತ್ ಮಲ್ತ್ ಮಲ್ತುದು ಲಗಡಿ ಪೋದಿಪ್ಪುಂಡು. ಗೊತ್ತುಂಡತ ಆಲ್ರೆಡಿ ಇಲ್ಲಡ್ ಇತ್ತಿನ ಕೆಲವು ಜನತ ಬ್ರಷ್ ಎಂಚ ಇಪ್ಪುಂಡು ಪಂದ್. ಅಂಚಾದ್ ಉಂದೆನ್ ಒಂಜಿ ಬ್ರಷ್ ಗೆತೊಂಡೆ. ನೆಕ್ಸ್ಟ್ ಒಂಜಿ ಪೇಸ್ಟ್ ಒಂಜಿ ರಡ್ಡ್. ಜಾಸ್ತಿ ಎಣ್ಣೆ ಯೂಸ್ ಮಲ್ಪುವೆರ್, ಅಂಚಾದ್ ರಡ್ಡ್ ಬಾಟಲ್ ಗೆತೊಂಡೆ. ನೆಕ್ಸ್ಟ್ ಒಂಜಿ ಮಾಸ್ಕ್. ಅರೆಗ್ ಜಾಸ್ತಿ ರೇಟ್ ದ ಕೊರ್ಲೆ ಪಂಡೆ. ಅವು ಪೂರ ಓಲ ಎಂಕ್ ಮಾಸ್ಕ್ ತಿಕ್ಕುಜಿ, ಓ ಪೂರ ಪರತ್ತೆ ಆತುಂಡು. ಐಕ್ ಅದು ಇತ್ತೆ ಯೂಸ್ ಆ್ಯಂಡ್ ಥ್ರೋ ಆತ. ಜಸ್ಟ್ ಇತ್ತೆ ಸದ್ಯಕ್ಕೆ ಯಾವು ಬೋಡುಂದಾಂಡಲ ದೆಸೊನಡ್. ಬೊಕ್ಕ ಒಂಜಿ ಗ್ಲೂಕೋಸ್ದ ಪ್ಯಾಕೆಟ್ ಗೆಸೊಂಡೆ. ದಾದಾಂಡ ಸುಸ್ತಾಂಡ ಅಂಚ ಪೂರ ಆಂಡ ಬೋಡಾಪುಂಡು ಒಂಜಿ ಅರ್ಜೆಂಟ್ಗ್ ಪಂದ್ ಗ್ಲೂಕೋಸ್ದ ಪೊಡಿ. ಅಂಚನೆ ಶ್ಯಾಂಪು ಗೆಸೊಂಡೆ, ಕ್ಲಿನಿಕ್ ಪ್ಲಸ್ ಶ್ಯಾಂಪು ಎಕ್ಸ್ಟ್ರಾ ಇಪ್ಪಡ್ ಪಂದ್ ಉಂದೆನ್ಲ ಗೆತೊಂಡೆ. ನೆಕ್ಸ್ಟ್ ಒಂಜಿ ಫೇರ್ ಆ್ಯಂಡ್ ಲವ್ಲಿ ಗೆಸೊಂಡೆ. ದಾಯೆ ಪಂಡ ಒಂಜಿ ಆಣಾದ್ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಲ್ಪುವೆರ ಪಂದ್ ಕೇನೊಲಿ ಯಾರ್ ಪೌಡರ್ ಗಿೌಡರ್ ಪೂರ ದಾಲ ಯೂಸ್ ಮಲ್ಪುಜೆರ್. ಇಂಚಿನ ಪಿಂಪಲ್ ಆಪುಂಡು ಕೆಲವರ ಮೋನೆಡ್ ಮಾತ. ಅಪಗ ಜಸ್ಟ್ ಖಾಲಿ ಈ ಪಿಂಪಲ್ದ ಮಿತ್ತ್ ಮಾತ್ರ ಇಂಚ ಪೂಜುವೆರ್ ಆತೆ ಬುಂಡ. ಐಕ್ ಒಂಜಿ ಅರ್ಜೆಂಟ್ ಬೋಡಾಪುಂಡು ಒಂಜಿ ದೀತೆ. ಐಡ್ದ್ ಬೊಕ್ಕ ಒಂಜಿ ಬುಕ್ಕು, ಕಿನ್ಯ ಶಾರ್ಟ್ ಬುಕ್ ಇಂಚಿತ್ತಿನ ಕೆಲವು ನಂಬರ್ಸ್ ಗಿಂಬರ್ಸ್ ಪೂರ ಬರೆಯರ ಆಪುಂಡತ, ಅಂಚಾದ್ ಒಂಜಿ ಬುಕ್ಕು. ಅಂಚನೆ ಒಂಜಿ ಅರ್ಜೆಂಟ್ ಒಂಜಿ ಪೆನ್ ಗೆತೊಂಡೆ. ಬರೆಯರ ಆಪುಂಡತ ಈನಾಂಡಲ ಲೆಕ್ಕ ಗಿಕ್ಕ ಕಲ್ನ ಈನಾಂಡಲ ಇತ್ತುಂಡ ಅರ್ಜೆಂಟ್ ಒಂಜಿ ಬುಕ್ಕು ಪೆನ್ ಇಪ್ಪೊಡು ಕೈಟ್. ಬುಕ್ ಇಜ್ಜಿಂಡಲ ಮಲ್ಲೆಜ್ಜಿ, ಪೆನ್ ಆಂಡಲ ಪೂರ ಜನಲ ಕ್ಯಾರಿ ಮಲ್ಪುಲೆ, ಬೋಡಾಪುಂಡು. ಐಡ್ ಬೊಕ್ಕ ಅರೆಗ್ ಚಿಕ್ಕಿ ಪಂಡ ಮಸ್ತ್ ಇಷ್ಟ. ಅಂಚಾದ್ ಬಸ್ಡ್ ಪೋನಗ ಒಂಜಿ ರಡ್ಡ್ ಚಿಕ್ಕಿ ಇಪ್ಪಡ್ ಪಂದ್ ಚಿಕ್ಕಿ ಗೆತೊಂಡೆ. ಬೊಕ ಜಾಸ್ತಿ ಕೊರಿಯಡ ಗೆತೊಂದು ಪೋಪುಜೆರ್, ಐಕಾದ್ ಒಂಚೂರು ಕಮ್ಮಿ ಗೆತೊಂಡೆ. ಐಡ್ ಬೊಕ್ಕ ಈ ಈನೋ ಗೆತೊಂದೆ, ಈನಾಂಡ ಗ್ಯಾಸ್ಟ್ರಿಕ್ ಗಿಸ್ಟ್ರಿಕ್ ಮಿನಿ ಆಂಡ ಈನೋ ಬೋಡಾಪುಂಡು, ಯೂಸ್ ಆಪುಂಡು ಪಂದ್. ಐಡ್ ಬೊಕ್ಕ ಹನಿ, ಹನಿಲ ಪೆಪ್ಪರ್ ಪೌಡರ್ಲ ಗೆಸೊಂಡೆ. ಹನಿಲ ಯಾನ್ ಪೆಪ್ಪರ್ ಪೌಡರ್ ಬೇತೆ ಸಜೆಸ್ಟ್ ಕೇಂದಿತ್ತರಡ ಬೇತೆ ಇಜ್ಜಿಗೆ. ಅಂಚ ಉಂದೇನು ಅಡಿಗೆದ ಸಾಮಾನು ಮತ್ತೆ ಕೊರ್ದು ಕಡಬುಡೊಂದುಲ್ಲ ಯೋಚನೆ ಮಲ್ಪೊಡ್ಚಿ. ಅವು ದಾದ ಗೊತ್ತುಂಡ, ಅರೆಗ್ ಜ್ವರ ಬತ್ತಿ ಬೊಕ್ಕ ತೆಮ್ಮ ಮಾತ ಸ್ಟಾರ್ಟ್ ಆಪುಂಡು. ಐಕೋಸ್ಕರ ಈ ಪೆಪ್ಪರ್ಲ ಹನಿಲ ಮಿಕ್ಸ್ ಮಲ್ತುದು ಕೈಟ್ ಒಂಚೂರು ಒಂಚೂರು ನಕ್ಕೊಂದಿತ್ತನ ಕಮ್ಮಿ ಆಪುಂಡು. ಐಕೋಸ್ಕರ ಅವೆನ್ ಅರ್ಜೆಂಟ್ ಕಡ ದೀತೆ. ಆಯ್ತಾ, ಬಿಲ್ ಜಾಸ್ತಿ ಆತಿಜಿ ಒಂತೆ. ಐಡ್ ಬೊಕ್ಕ ನೆಟ್ಟೆ ಬತ್ತಂಡ ಒಂಜಿ ಮೂ ಪ್ಯಾಕೆಟ್ ಮೂ ಈನಾಂಡಲ ಬೇನೆ ಗೀನೆ ಇತ್ತಂಡ ಐಕೋಸ್ಕರ ಒಂಜಿ ಮೂ ಗೆತೊಂಡೆ. ನೆಕ್ಸ್ಟ್ ಬೆಲ್ಟ್, ಬೆಲ್ಟ್ ಒಂಜಿ ಗೆತೊಂಡೆ. ಬೆಲ್ಟ್ ಇಜ್ಜಿ, ಬೆಲ್ಟ್ ಇಜ್ಜಿ, ಬೆಲ್ಟ್ ಇಜ್ಜಿ ಪನ್ಪೆರ್, ಏಪ ತೂಂಡಲ ಬೆಲ್ಟ್ ನಾಡುವೆರ್. ಐಕೋಸ್ಕರ ಬರ್ಡೇಗೆಂತು ದಾಲ ಗಿಫ್ಟ್ ಕೊರ್ತುಜಿ, ಖಾಲಿ ಒಂಜಿ ಆನಿ ಚಪ್ಪಲ್ ಗೆತೊಂದಿತ್ತೆ. ಅಂಚಾದ್ ಬೆಲ್ಟ್ ಯೂಸ್ ಆಪುಂಡು ಪಂದ್ ಬೆಲ್ಟ್ ಗೆಸೊಂದೆ. ಒಂಜಿ ವೇಳೆ ಇರೆಗ್ ಆಯ್ಜಿಂಡ, ಇನ ಇಷ್ಟ ಆಯ್ಜಿಂಡ ಪೋದು ಬೇತೆ ಗೆತೊಂದು ಬಲ್ಲೆ ಪಂತೆ. ಸೊ ಅರೆಡಲ ಪಂದ್ ಬೈದೆ ಅಂಗಡಿದರೆಡ, ಅರೆಗ್ ಇಷ್ಟ ಆಯ್ಜಿ ಇನ್ನೊಂಜಿ ವೇಳೆ ಆರ್ ವಾಪಸ್ ಕೊರ್ಪೆರ್ ಗೆತೊನ್ಲೆ ಪಂದ್. ಓಕೆ ಪಂತೆರ್. ಬೊಕ ಆಂಜೋಕುಲ್ನ ಟೇಸ್ಟ್ ಬೇತೆ ಇಪ್ಪುಂಡು ಅತ, ಬೊಕ ಅಗ್ಲೆಗ್ ಬೋಡಾಯಿನ ಟೇಸ್ಟ್ ನಮ ಕೆಲವರ ಗೊತ್ತಾಪುಜಿ. ಬೆಲ್ಟ್ ಗಿಲ್ಟ್ದ ವಿಷಯ ಎಂಕ್ ಗೊತ್ತಿಜ್ಜಿ ಆತ, ಐಕೋಸ್ಕರ. ಅವು ಆಯಿ ಬೊಕ್ಕ ಒಂಜಿ ಪರ್ಸ್ ಗೆತೊಂಡೆ. ಪರ್ಸ್ ಉಂದು ಇಂಚನೆ ಜಾಸ್ತಿ ಯೂಸ್ ಮನ್ಪುಜೆರ್ ಪರ್ಸ್ನ್, ಬಟ್ ಬೋಡಾಪುಂಡು ಇಪ್ಪಡ್ ಪಂದ್ ಗೆತೊಂದಿನಿ ಯಾನ್. ಪಂಡ ಮೂಲು ಯೂಸ್ ಮನ್ಪುಜೆರ್ ಆರ್ ಪರ್ಸ್ನ್ ಗೊತ್ತಾಂಡ. ದಾಯೆಗ್ ಪಂಡ ಮೂಲು ವಾರಗ್ ಬರ್ಪುಂಡು ಸಂಬಳ, ವಾರಗ್ ಬತ್ತಿನವೇನು ಆರ್ ಈನ ಮನ್ಪುವೆರ್, ಖಾಲಿ ಗ್ರೂಪುಗು ಐಕ್ ನೆಕ್ಕ್ ಪಂದ್ ಗೆತೊಂಬೆರ್. ಬೊಕ್ಕ ಎನಡ ಕೊರ್ದು ಬುಡ್ಪೆರ್ ದೆತ್ತಿಲ ಅಂಚ ಇಂಚ ಪಂದ್. ಐಕೋಸ್ಕರ ಅಲ್ಲಿ ಪೋಂಡ ಬೊಕ ಒಂಜಿ ಪರ್ಸ್ ಪಂದ್ ಬೋಡೆ ಆಪುಂಡು ದೀವೊನ್ರೆಗ್. ಅಂಚಾದ್ ಒಂಜಿ ಪರ್ಸ್ ಗೆತೊಂಡೆ. ಯಾರಿಗ್ ಇಷ್ಟ ಆಪುಂಡ ಇಜ್ಜಂಡ ಎಂಕ್ ಸತ್ಯಲ ಗೊತ್ತಿಜ್ಜಿ, ಬಟ್ ಜಾಸ್ತಿದ ಗೆತೊನೊಡಿತ್ತುಂಡು. ಬಟ್ ಸದ್ಯಗ್ ಇಪ್ಪಡ್ ಪಂದ್ ಯಾನ್ ಒಂತೆ ಕಮ್ಮಿ ಪ್ರೈಸ್ ದ ಗೆತೊಂಡೆ. ಬೊಕ ಎಡ್ಡೆದ ಗೆತೊನೊಡು ನನ ನೆಕ್ಸ್ಟ್ ಏಪಾಂಡಲ ಎಡ್ಡೆದ ಗೆಸೊಂಬೆ. ಸದ್ಯಗ್ ಇತ್ತಿ ಪಂದ್ ಪರ್ಸ್ ಗೆತೊಂಡೆ. ನೆಕ್ಸ್ಟ್ ಐಡ್ ಬೊಕ್ಕ ಒಂಜಿ ಕೋಮ್, ಬೊಕ್ಕ ಒಂಜಿ ವಿಕ್ಸ್ದ ಡಬ್ಬಿ. ಉಂದು ಪೂರ ಜಾಸ್ತಿ ಯೂಸ್ ಆಪುಜಿ, ಬಟ್ ಬೋಡಾಪುಂಡು ಅರ್ಜೆಂಟ್ ಪಂದ್ ದೀಪುನಿ ಯಾನ್. ಬೊಕ್ಕ ಒಂಜಿ ರಡ್ಡ್ ಶೀತದ ಮಾತ್ರೆ, ಬೊಕ್ಕ ಡೋಲೋ ಮಾತ್ರೆ.
ಆಂಡ್ ಬೊಕ್ಕ ಒಂಜಿ ವಿಕೋ ಟರ್ಮರಿಕ್ ಕ್ರೀಮ್. ಸೊ ಈತ್ ಐಟಮ್ ಪಸೊಂದು ಬತ್ತೆ ಈ ಬತ್ತೆ. ಸೊ ತೂಕ, ಈ ವ್ಲಾಗ್ ಇಷ್ಟ ಆತುಂಡು ಪಂದ್ ಎನ್ನೊಂದುಲ್ಲೆ. ಈತ್ ಇನಿತ ವ್ಲಾಗ್ನ್ ಕ್ಯಾಪ್ಚರ್ ಮಲ್ತೆ. ನಿಕ್ಲೆಗ್ ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುಲೆ. ಏರೇನ ಪೊಸತ್ ವೀಡಿಯೋ ತೂವೊಂದುಲ್ಲಾರ್, ಮಿಸ್ ಮನ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ ಪಣೊಂದು. Thank you for watching. ಏರ್ ಮತ್ತೆ ಎನ್ನ ವೀಡಿಯೋಸ್ ತೂವೊಂದುಲ್ಲಾರ್. ಬೊಕ ಈತ್ ಪೂರ ಮಲ್ತಿನಿ ಒವ್ವೇ ಸಿಂಪತಿಗೋಸ್ಕರಲ ಅತ್ತ್, ಬೊಕ ಶೋ ಅಪ್ ಮಲ್ಪೊರಗೋಸ್ಕರಲ ಅತ್ತ್ ಯಾನ್ ವೀಡಿಯೋಸ್ ಪೂರ ಮಲ್ಪುನಿ ನಿಕ್ಲೆಗೋಸ್ಕರ. ಬಟ್ ಯಾನ್ ಕಂತಿನ ನಿಕ್ಲೆಗ್ ಡೈಲಿ ವ್ಲಾಗ್ ನಿಕುಲು ಬೋಡುಂದು ಪನೊಂದಿತ್ತೆರ್. ಐಕೋಸ್ಕರ ಡೈಲಿ ವ್ಲಾಗ್ ಯಾನ್ ಏನ ಪೂರ ಮಲ್ತೆ ಅವೆನ್ ನಿಕಲ್ನೊಟ್ಟಿಗೆನೆ ಇನಿ ಶೇರ್ ಮಲ್ತೊಂದುಲ್ಲೆ ಆತೆ. ಬೊಕ ಒವ್ವೇ ಶೋ ಆಫ್ಗೋಸ್ಕರ ಯಾನ್ ಮಲ್ತೊಂದಿಜ್ಜಿ, ಓಕೆನಾ? ಸೊ ಬೊಕ್ಕ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಂಡ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಏರೇನ ಪೊಸತ್ ವೀಡಿಯೋ ತೂವೊಂದುಲ್ಲ, ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು, ವೀಡಿಯೋ ಓಲ ಸ್ಕಿಪ್ ಮಲ್ಪಂದೆ ಲಾಸ್ಟ್ ಮುಟ್ಟ ಎಂಡ್ ಮುಟ್ಟ ತೂಲೆ ಪನೊಂದು ಈ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Thank you for watching, bye.
ಯಾನ್ ದಾನೆ ಮೂಲು ಪೂರ ರಿವರ್ಸ್ ಶಾಟ್ ಮಲ್ತೊಂದುಲ್ಲೆ ಅಂದ್ ಯೋಚನೆ ಮಲ್ತೊಂದುಲ್ಲರಾ? ಮೂಲು ಆ್ಯಕ್ಚುಲಿ ಅದು ಪೂರಲ ಪ್ಯಾಕ್ ಮಲ್ತಿತ್ತ ಮೇರ್ ಬೆಂಗಳೂರು ಪೋಪೆರ್ ಪಂದ್. ದಾದ ಆಂಡ್ ಪಂಡ ಅಕಲ್ನ ಟಿಕೆಟ್ ಕ್ಯಾನ್ಸಲ್ ಆಂಡ್ಗೆ. ಪಂಡ ಕುಂಬಾರಮೇಳ ಪೋಪುನ ಜನ ಸುಮಾರು ಇತ್ತೆರ್ಗೆ, ಮೊಕಲ್ನ ವೇಟಿಂಗ್ ಲಿಸ್ಟ್ ದೀದಿತ್ತೆರ್ಗೆ ಟಿಕೆಟ್. ಅಂಚಾದ್ ನಿಜಲ ತೂಂಡ ಅವು ಕ್ಯಾನ್ಸಲ್ ಆದೇ ಪೋತುಂಡು. ಬೇಜಾರಾಂಡ್ ಈತ್ ಪೂರ. ಒಂಜಿ ಕಡೆಟ್ ಖುಷಿ ಆಂಡಲ ಬೊಕೊಂಜಿ ಕಡೆಟ್ ಈತ್ ಪೂರ ಪ್ಯಾಕ್ ಮಲ್ತುದು, ಈತ್ ಪೂರ ಕೊಂತುದು, ಈತ್ ಪೂರ ಮಂತುದು ಆಯಿ ಬೊಕ ಇಂಚ ಆಂಡತ ಪಂದ್ ಬೇಜಾರಾಂಡ್. ಸೊ ದಾದ ಮಲ್ಪುನು, ನಮನ ಬ್ಯಾಡ್ ಲಕ್ ಅಂದ್ ಪನೊಲಿ. ಸೊ ನೆಕ್ಸ್ಟ್ ಟೈಮ್ ಪೋಪೆರ್ ಪಂದ್ ಯಾನ್ಲ ಸಮಾಧಾನ ಆಯೆ. ಸೊ ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. Thank you for watching, bye. So ಈ ವ್ಲಾಗ್ ಅಂತೂ ಅಪ್ಲೋಡ್ ಮಲ್ಪರೆ ಬಲ್ಲಿ ಅಂದಿಂದಿತ್ತೆ, ಬಟ್ ಈತ್ ಬಂಗಡ್ ಮಲ್ದೆ. ಸೊ ಇಪ್ಪಡ್ ಪಂದ್ ಅಪ್ಲೋಡ್ ಮಲ್ತಿನಿ. ಸೊ ನಿಕ್ಲೆಗ್ ಇಷ್ಟ ಆದಿತ್ತ್ಂಡ like, comment and share and subscribe ಮಲ್ಪುಲೆ. ಬೊಕ್ಕ ದಾದ ಪಂಡ ಏರ್ಲ ಏನಲ ಎನ್ನರ ಪೋರ್ಚಿ. ಸೊ ಜಸ್ಟ್ ಒಂದು ವ್ಲಾಗ್ ಆತೆ. ಬೊಕ್ಕ ನನ ಕ್ವಶನ್ ಕೇನೊಡ್ಚಿ ಏರ್ಲ ಎಂಕ್, ಏನಾಂಡ್, ಏನಿಕ್ ಪೋತುಜೆರ್, ಅಂಚ ಇಂಚ ಪಂದ್. ಕೆಲವೊಂಜಿ ಪ್ರಾಬ್ಲಮ್ಸ್ ಆದ್ ಆರ್ ಪೋಯಿಜೆರ್ ಬ್ಯಾಂಗ್ಳೂರುಗು ಆತೆ. ಒಂಜತ್ ಒಂಜಿ ದಿನ ಪೋಪೆರ್. ಸೊ ಐಕೆ ಒಂಜಿ 100 ಕ್ವಶನ್ ಕೇನೊಡ್ಚಿ ನನ, ಓಕೆನಾ?
ಸರಿ, ಬಾಯ್ ಬಾಯ್.
Yeah.